ಕರ್ನಾಟಕ ರಾಜ್ಯದ ಕೆಲವು ತಿಳಿದುಕೊಳ್ಳಬೇಕಾದ ರಸಪ್ರಶ್ನೆಗಳು. ಕರ್ನಾಟಕ ರಾಜ್ಯದ ನೃತ್ಯ ಯಾವುದು? A Bharatanatyam, B Kathak, C Kathakali, D Yakshagana. ಸರಿಯಾದ ಉತ್ತರ ಡಿ ಯಕ್ಷಗಾನ. ಕರ್ನಾಟಕ ಧ್ವಜ ಯಾವುದು? ಎ ನೀಲಿ ಕೆಂಪು, ಬಿ ಕೆಂಪು ಹಸಿರು, ಸಿ ಹಳದಿ ಕೆಂಪು, ಡಿ ಕೆಂಪು ಬಿಳಿ.
ಸರಿಯಾದ ಉತ್ತರ ಹಳದಿ ಕೆಂಪು.
ಕರ್ನಾಟಕ ರಾಜ್ಯದ ವೃಕ್ಷ ಯಾವುದು? ಎ ತ್ಯಾಗದ ಮರ, ಬಿ ಬೇವಿನ ಮರ, ಸಿ ಶ್ರೀಗಂಧದ ಮರ, ಡಿ ಅಶ್ವತ್ಥ ಮರ. ಸರಿಯಾದ ಉತ್ತರ ಸಿ ಶ್ರೀಗಂಧದ ಮರ.